ಇಂದು ಹೊಸ ವರ್ಷ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಇವತ್ತು ಎಂ ಜಿ ರೋಡ್ ಬ್ರಿಗೇಡ್ ರೋಡ್ಗೆ ಜನ ಸಾಗರ ಹರಿದು ಬರುತ್ತೆ. ಸಂಜೆ ಆರು ಗಂಟೆಯ ನಂತರ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ಬಿಗಿ ಭದ್ರತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ವಿಜುವಲ್ಸ್ ಅಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಇದು ಚರ್ಚ್ ಸ್ಟ್ರೀಟ್. ಈಗಾಗಲೇ ಇಲ್ಲಿ ಸುಮಾರು ಚರ್ಚ್ ಸ್ಟ್ರೀಟ್ ಹಾಗೂ ಎಂ ಜಿ ರೋಡ್ ನಲ್ಲಿ ಸುಮಾರು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಕ್ಯಾಮೆರಾಗಳನ್ನ ಅಳವಡಿಸಿರ್ತಕ್ಕಂಥದ್ದು, ಐಲ್ಯಾಂಡ್ಗಳನ್ನ ಮಾಡಿರ್ತಕ್ಕಂಥದ್ದು. ಈಗ ನಾವು ಒಂದು ತೋರಿಸ್ತಾ ಇದ್ದೀವಿ. ಇದು ಎಂ ಜಿ ರೋಡಿನ ಎಂಟ್ರೆನ್ಸ್ ಭಾಗ ಅಂತಾನೆ ಹೇಳ್ಬೋದು. ಎಂ ಜಿ ರೋಡಿಂದ ಟುವರ್ಡ್ಸ್ ಬ್ರಿಗೇಡ್ ರೋಡ್ಗೆ ಒಂದು ರಸ್ತೆ ಅಂತ ಹೇಳ್ಬೋದು. ಇಲ್ಲಿ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆಗೆ ಒಂದು ಬ್ಯಾರಿಕೇಡ್ಗಳನ್ನ ಹಾಕಿ ವಾಹನಗಳನ್ನೆಲ್ಲವನ್ನು ಕೂಡ ತಡೆದು ಬರೀ ನಡ್ಕೊಂಡು ಬರೋದಕ್ಕೆ ಮಾತ್ರ ಒಂದು ಅವಕಾಶವನ್ನ ಮಾಡ್ಕೊಡ್ತಾ ಇರ್ತಾರೆ ಪೊಲೀಸರು. ಜೊತೆಗೆ ಈ ಎರಡು ಅಂದ್ರೆ ಈ ಬ್ಯಾರಿಕೇಡ್, ಈ ಒಂದು ಬ್ಯಾರಿಕೇಡ್ ಅನ್ನ ತೋರಿಸ್ತಾ ಇದೀವಿ. ಇದು ಮಹಿಳೆಯರಿಗೆ ಮಾತ್ರ ಅಂತ ಪೊಲೀಸರು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಪುರುಷರು ಬ್ಯಾರಿಕೇಡ್ ಒಳಗಡೆ ಹೋಗುವಂತ ಅವಕಾಶ ಇರೋದಿಲ್ಲ, ಎಲ್ಲರೂ ಸಹ ಇದೇ ರಸ್ತೆ ಮೂಲಕ ನಡೆದುಕೊಂಡು ಹೋಗ್ಬೇಕು. ಇನ್ನ ಎಂ ಜಿ ರೋಡ್ ಸುತ್ತಲೂ ಪ್ರತಿ ಐದರಿಂದ ಆರು ಮೀಟರ್ಗೆ ಒಂದೊಂದು ಸಿ ಸಿ ಟಿವಿ ಕ್ಯಾಮೆರಾಗಳನ್ನ ಅಳವಡಿಸಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಪ್ರತಿಯೊಂದು ಕಂಬದಲ್ಲೂ ಕೂಡ ಸಿ ಸಿ ಟಿವಿ ಕ್ಯಾಮೆರಾ, ಪ್ರತಿ ಐದರಿಂದ ಆರು ಮೀಟರ್ ಒಳಗಡೆಗೆ ಒಂದೊಂದು ಸಿ ಸಿ ಟಿವಿ ಕ್ಯಾಮೆರಾಗಳನ್ನ ಇಟ್ಟಿರ್ತಕ್ಕಂಥದ್ದು. ಎಂ ಜಿ ರೋಡ್ಗೆ ಯಾರೇ ಬಂದು ಎಕ್ಸಿಟ್ ಆಗೋವರೆಗೂ ಕೂಡ ಅವರ ಚೆಹರೆಗಳು ಪ್ರತಿಯೊಂದು ಸಿ ಸಿ ಟಿವಿ ಕ್ಯಾಮೆರಾದಲ್ಲಿ ಇದ್ದೇ ಇರುತ್ತೆ. ಅದರ ಜೊತೆಗೆ ಪೊಲೀಸರು ಕೂಡ ಮಾನಿಟರ್ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನ ನಾನು ನಿಮ್ಗೆ ಮತ್ತೆ ಒಂದು ಐಲ್ಯಾಂಡ್ ಅನ್ನ ತೋರಿಸ್ತೀವಿ. ಐಲ್ಯಾಂಡ್ ಹಾಗೂ C C T watch tower ಅಂತ ಏನ್ ಹೇಳ್ತೀವಿ, ಇದು ನೀವು ತೋರಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳು ಬೈನಾಕಲರ್ ಹಾಗೂ ಕೆಲವು ಏನೊಂದು ಕ್ಯಾಮ್ರಾಗಳನ್ನ ಇಟ್ಕೊಂಡಿರ್ತಾರೆ, ಆ ಹ್ಯಾಂಡ್ ಮೇಡ್ ಕ್ಯಾಮ್ರಾಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಇಲ್ಲಿ ನಿಂತ್ಕೊಂಡು ವಾಚ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ಯಾರು ಆ ಗುಂಪುಗಳಲ್ಲಿ ಬರ್ತಾರೆ ಅಥವಾ ಕಿರ್ಚಾಡ್ಕೊಂಡ್ ಬರ್ತಾರೆ ಅವ್ರ ಮೇಲೆ ಒಂದು ನಿಗಾವನ್ನ ವಹಿಸ್ತಾರೆ. ಇನ್ನ ಇಲ್ಲಿ ಎಲ್ ಇ ಡಿ ಡಿಸ್ಪ್ಲೇಗಳನ್ನ ಮಾಡೋದಕ್ಕೆ ಸಿದ್ಧವಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಎಲ್ ಇ ಡಿಗಳನ್ನ ಅಳವಡಿಸಕ್ಕೆ ಒಂದು ರೆಡಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನ ಇದರ ಜೊತೆಗೆ ಈಗ ಏನು ನಾವು ಚರ್ಚ್ ಸ್ಟ್ರೀಟ್ ಮುಂಭಾಗದಲ್ಲಿ ತೋರಿಸ್ತಾ ಇದೀವಿ, ಕಾರೇ ನಿಂತಿದೆ. ಈ ರಸ್ತೆ ಕಂಪ್ಲೀಟ್ ಆಗಿ ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಸಿ ಸಿ ಟಿವಿಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಚರ್ಚ್ ಸ್ಟ್ರೀಟ್ ಒಂದೇ ಇನ್ನೂರೈವತ್ತು ಸಿ ಸಿ ಟಿವಿಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಸದ್ಯಕ್ಕೆ ಇನ್ನ ಕಮಾಂಡೋ ಸೆಂಟರ್ ಇಂದ ಒಂದು ಮೊಬೈಲ್ ವಾಚ್ ಟವರ್ ಅನ್ನ ಕೂಡ ಮಾಡಿರ್ತಕ್ಕಂಥದ್ದು. ಆ ಮೊಬೈಲ್ ವಾಚ್ ಟವರ್ ಮುಖಾಂತರ ಎಲ್ಲಾ ಸಿ ಸಿ ಟಿವಿಗಳು ಕೂಡ ಕನೆಕ್ಟ್ ಆಗಿರುತ್ತೆ. ಆ ಮಹಿಳೆ ಅಂದ್ರೆ ಡಬ್ಲ್ಯೂ ಪಿ ಎಸ್ ಐ ನೇತೃತ್ವದಲ್ಲಿ ಈ ಒಂದು ಕಮಾಂಡ್ ಸೆಂಟರ್ ನ ವಹಿಸ್ಕೊಂಡಿರ್ತಕ್ಕಂಥದ್ದು. ಇನ್ನ ಐಲ್ಯಾಂಡ್ ಅನ್ನ ನಾವು ತೋರಿಸ್ತಾ ಹೋಗ್ತೀವಿ. ಒಳಗಡೆ ಈ ಐಲ್ಯಾಂಡ್ ಏನ್ ತೋರಿಸ್ತಾ ಇದೀವಿ, ಈ ಐಲ್ಯಾಂಡ್ ರಾತ್ರಿ ಹನ್ನೆರಡು ಗಂಟೆ ಆದ ನಂತರ ಕೆಲವರು ಮಹಿಳೆಯರು ಒಂದು ಮದ್ಯಪಾನ ಮಾಡಿ ಮನೆಗೆ ಹೋಗೋದಕ್ಕೆ ಆಗೋದಿಲ್ಲ. ಈಗ ಕಂಪ್ಲೀಟ್ ಆಗಿ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ಸುಮಾರು ಒಂದು ಬೆಡ್ಗಳನ್ನ ಹಾಕಿ ಟೇಬಲ್ ಅನ್ನ ವ್ಯವಸ್ಥೆಗಳನ್ನ ಮಾಡಿರ್ತಕ್ಕಂಥದ್ದು. ಏನಾದ್ರೂ ಎಮರ್ಜೆನ್ಸಿ, ತುರ್ತು ಎಮರ್ಜೆನ್ಸಿ ಇದ್ದ ಅಥವಾ ಕ್ಯಾಬ್ಗಳನ್ನ ಬುಕ್ ಮಾಡಿದ್ರೆ ಅವ್ರ ಕೈಲಿ ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ ಅಥವಾ ನಡ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಇದ್ರೆ ಅವರಿಗೆ ಇಲ್ಲಿ ಸ್ವಲ್ಪ ಹೊತ್ತು ಕುಣಿಸಿ ಕ್ಯಾಬ್ ಬರೋ ತನಕ, ಅದಾದ ನಂತರ ಪೊಲೀಸರು ಅವರಿಗೆ ಕ್ಯಾಬ್ ಹಾಗೂ ಆಟೋಗಳನ್ನ ಹತ್ತಿಸಿ ಕಳಿಸ್ತಾ ಇರ್ತಕ್ಕಂಥ ಆ ರೀತಿಯಾದ ಒಂದು ವ್ಯವಸ್ಥೆಗಳನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಪೊಲೀಸರು ಎಲ್ಲಾ ರೀತಿಯ ಒಂದು ವ್ಯವಸ್ಥೆಗಳನ್ನ ಮಾಡಿ ಏನೊಂದು ಹೊಸ ವರ್ಷ ಸಂಭ್ರಮಾಚರಣೆಗಳಿಗೆ ಅಹಿತಕರ ಘಟನೆಗೆ ಬ್ರೇಕ್ ಆಗಕ್ಕೆ ಒಂದು ಸಿದ್ಧತೆಯನ್ನ ಮಾಡಿರ್ತಕ್ಕಂಥದ್ದು. ಇನ್ನ ಚರ್ಚ್ ಸ್ಟ್ರೀಟ್ ಅಲ್ಲಿ ಅಲ್ಲದೆ ಎಂ ಜಿ ರೋಡ್ ನಲ್ಲಿ ಸುಮಾರು ಏಳರಿಂದ ಎಂಟು ಐಲ್ಯಾಂಡ್ ಗಳನ್ನ ಪತ್ತೆ ಮಾಡಿರ್ತಕ್ಕಂಥದ್ದು. ಈ ನಡುವೆಯಲ್ಲೇ ಮಧ್ಯಾಹ್ನ ಎರಡು ಗಂಟೆಗೆ ಪೊಲೀಸರು ಡಿಪ್ಲಾಯ್ ಆಗ್ತಾರೆ. ಡಿ ಸಿ ಪಿ ಸೆಂಟ್ರಲ್ ನೇತೃತ್ವದಲ್ಲಿ ಒಂದು ಭದ್ರತೆ ಭದ್ರತೆ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಯಾವ ಕ್ಷಣದಲ್ಲಿ ಬೇಕಾದರೂ ಇವತ್ತು ಅಂದ್ರೆ ಈಗ ನಗರ ಪೊಲೀಸ್ ಆಯುಕ್ತರು ಒಂದು ರೌಂಡ್ಸ್ ಅನ್ನು ಕೂಡ ಬರ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಾರ್ವಜನಿಕರು ಪೊಲೀಸರ ಜೊತೆಗೆ ಒಂದು ಅಂದ್ರೆ ಪೊಲೀಸರು ಹೇಳಿದ ರೀತಿಯಲ್ಲಿ ವರ್ತಿಸಬೇಕು. ಮತ್ತೆ ಒಬ್ರು ಅಂದ್ರೆ ಒಬ್ರಿಗಿಂತ ಇಬ್ರು ಮೈಕ್ಗಳಲ್ಲಿ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡ್ತಾರೆ. ಪಾರ್ಕಿಂಗ್ ವಿಚಾರ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಏನೊಂದು ಸಾರ್ವಜನಿಕರು ಯಾವ ರೀತಿ ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಮೈಕ್ಗಳಲ್ಲಿ ಅನೌನ್ಸ್ಮೆಂಟ್ ಕೂಡ ಪೊಲೀಸರು ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಏನೊಂದು ಪೊಲೀಸರು ಅಂದ್ರೆ ಪಾರ್ಕಿಂಗ್ ಕಡೆ ಅಂದ್ರೆ ನೋ ಪಾರ್ಕಿಂಗ್ ಇರೋ ಕಡೆ ವಾಹನಗಳನ್ನು ನಿಲ್ಲಿಸಿದ್ರೆ ಕಡಖಂಡಿತವಾಗಿ ಇಮಿಡಿಯೇಟ್ ಆಗಿ ಇವತ್ತು ಒಂದು ದಿವಸಕ್ಕೆ ಒಂದು ಟೋಯಿಂಗ್ ಅನ್ನು ಕೂಡ ಶುರು ಮಾಡ್ತಾರೆ ಟ್ರಾಫಿಕ್ ಸಂಚಾರಿ ಪೊಲೀಸರು. ಅದರ ಜೊತೆಗೆ ಫೈನ್ ಅನ್ನು ಕೂಡ ಅಂದ್ರೆ ಟೋಯಿಂಗ್ ಗೆ ಸಪರೇಟ್ ಫೈನ್ ಹಾಗೂ ನೋ ಪಾರ್ಕಿಂಗ್ ಸಪರೇಟ್ ಫೈನ್ ಅನ್ನೋ ರೀತಿಯಲ್ಲಿ ಈಗಾಗಲೇ ಅನುಚೇತ್ ಅಂದ್ರೆ ಅಡಿಷನಲ್ ಪೊಲೀಸ್ ಕಮಿಷನರ್ ಅವರು, ಹೆಚ್ಚುವರಿ ಪೊಲೀಸ್ ಆಯುಕ್ತರು ಅನುಚೇತ್ ಟ್ರಾಫಿಕ್ ಸಂಚಾರಿ ವಿಭಾಗ ಅವರು ಕೂಡ ಹೇಳಿರ್ತಕ್ಕಂಥದ್ದು. ಸದ್ಯಕ್ಕೆ ಎಂ ಜಿ ರೋಡ್ ಹಾಗೂ ಬ್ರಿಗೇಡ್ ರೋಡ್, ಚರ್ಚ್ ಸ್ಟ್ರೀಟ್ ಈ ಎಲ್ಲಾ ಕಡೆ ಸಹ ಸುತ್ತಮುತ್ತಲು ಸಾಕಷ್ಟು ಒಂದು ಸಿಸಿಟಿವಿಗಳನ್ನ ಹಾಕಿ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರನ್ನ ವಹಿಸಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್, ಬೆಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.